Hi guys, welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಇವತ್ತಿನ ವ್ಲಾಗ್ ಏನು ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಗೈಸ್. ನೋಡಿ ನೋಡಿ, ನಮ್ಮ ಅಕ್ಕ ವ್ಲಾಗ್ ಮಾಡ್ತಾಳೆ ನೋಡಿ ನೋಡಿ. ಏನು ವ್ಲಾಗ್ ಗೊತ್ತಾ? ಇದು ಮಾತ್ರ ತೋರಿಸ್ತೀನಿ ನಾನು. S for
Sanju.
Shobha.
Start ಮಾಡ್ತೀನಿ.
ಸೊ ಎಸ್, ಬನ್ನಿ ಸ್ಟಾರ್ಟ್ ಮಾಡೋಣ. Say hi.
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 ಆಮೇಲೆ ಏನಾದ್ರು ಹೇಳೆ.
ಆಮೇಲೆ ಹೇಳಿದ್ನಲ್ಲೇ.
ಇಲ್ಲ, ಅದು ಅದು ಹಾಕಲ್ಲ.
ಗೈಸ್, ನನ್ನ ತಂಗಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ಅವ್ರ ಚಾನಲ್ ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ವ್ಲಾಗ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ, ಅವ್ರು ಖಂಡಿತ ಮಾಡ್ತಾರೆ.
ಸೇಯಿಂಗ್ ಎಷ್ಟು ಅಚ್ಚು ಹೇಳಿ ಪ್ಲೀಸ್.
ಬರೀ ಇದೆ ನಂದ್ರಲ್ಲೂ ಅದೇ ಕಮೆಂಟ್ ಹಾಕಿದೆಯಲ್ಲ.
ಓಕೆ ಗೈಸ್, ಇವಳೊಂದು ಬ್ಲಾಗ್ ಮಾಡ್ತಿದ್ದಾಳೆ, ಅದಕ್ಕೆ ರೆಡಿಯಾಗಿದ್ದಾಳೆ. ಯಾವ ಬ್ಲಾಗ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿದೆ ನೋಡಿ ಈ ವಿಡಿಯೋನ. ಗೈಸ್, ನಾನು ನಮ್ಮಮ್ಮ ಇಬ್ಬರು ಇಟ್ಟಿದ್ವಾ, ಲೈಕನು ಬಂದ್ಲು ಆ್ಯಂಡ್ ಅಕ್ಕನೂ ಬರ್ತಾವಳೆ, ಅಪ್ಪನೂ ಬರ್ತಾವಳೆ. ಹಾಂ, ನಾನು ಎತ್ಕೋಬೇಕಾ? ಬಾ.
ಅವಳು ಬ್ಯಾಗ್ ಎತ್ಕೊಂಡು ನಡಿ ನಡಿ, ಮನೇಲಿ ಎತ್ಕೊಳ್ಳೋದು.
ಅಪ್ಪುನ ನಾನು ಎತ್ಕೋಬೇಕಂತೆ. ಗೈಸ್, ನಮ್ಮ ಅಕ್ಕ ಎಲ್ಲರೂ ಅಪ್ಪು ಕಣ್ಗೆ ನಮ್ಮನ್ನೆಲ್ಲರನ್ನೂ ವಿಲನ್ ಮಾಡಿಸ್ಬಿಟ್ಟವಳೆ. ನಿಜ ತಾನೇ?
ಸುಳ್ಳು.
ಎಲ್ಲರಿಗೂ ಎದುರಿಸ್ತಾಳೆ ಅವಳು, ಹೋಗೋ ಬರೋರ್ಗಿಲ್ಲ. ಇರೋದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು.
ತಿನ್ಸಂಗೆ.
ಏ ಲೈಕಾ, ಎಲ್ಲರಿಗೂ ಎದುರಿಸ್ತಾಳೆ ಅವಳು. ನೋಡ್ತಾಳೆ ಬೆಳ್ಳಗಿದ್ದೀನಲ್ಲ ನಾನು ಅಂತ.
ಬೆಳ್ಳಗೆ ಕಣೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಬೆಳ್ಳಗೆ ಕಣೆ.
ನಂಗೆ ಗೊತ್ತಾ, ಇದು ನಂಗಲ್ಲ ಅಪ್ಪುಗೆ. ಎಷ್ಟು ಕ್ಲೀನಾಗಿ ನಮ್ಮನೆ ಬಿಲ್ಡಿಂಗ್ ಹತ್ತಿದ್ದಾಳೆ ನೋಡ್ರಿ.
ನಮ್ಮ ಅಮ್ಮಂದ ನಮ್ಮ ಅಪ್ಪಂದು. ನಿಮ್ಮ ಅಪ್ಪಂದ ಬಿಲ್ಡಿಂಗು?
ನಮ್ಮಮ್ಮಂದನ್ನಪ್ಪು.
ನಮ್ಮ ಅಪ್ಪನ ಬಿಲ್ಡಿಂಗು.
ಅಯ್ಯೋ ಲೈಕಾ, ಏ ತಿನ್ಸಾಕ ಒಬ್ಳೆ ತಿಂತಾ ಇದೆಯಲ್ಲಿ.
ನಂಬರ
ಕೊಡು, ತಗೋ, ಇದು ಅಪ್ಪುದು ಹಿಡ್ಕೋ. ಬೇಜಾರು ಮಾಡ್ಕೊಬೇಡ, ಸ್ಪೂನ್ ಬೀಳಿಸ್ಬಿಟ್ಟೆ.
ಬೈಕೋತಾ ಇದೆಯಾ?
ನಾನು ಬೈಕೋತಾ ಇದ್ದೀನಿ. ನಂಗಿದು ಇಷ್ಟ ಗಾಯ್ಸ್, ಸ್ವೀಟ್ ಕಾರ್ನ್. ಅಪ್ಪಗೂ ಇಷ್ಟ, ನಂಗೂ ಇಷ್ಟ ಅಲ್ಲಮ್ಮ?
ರೀಲ್ಸ್ ಮಾಡೋದು ಎರಡು.
No no.
ನಾನು ಕಿತ್ಕೋತೀನಿ ಸ್ವೀಟ್ ಕಾರ್ನು.
ಹಾಂ,
ಸ್ವೀಟ್ ಕಾರ್ನ್ ಕಿತ್ಕೋತೀನಿ. ಸಾರಿ, ಕಾಲಿಫ್ಲವರ್.
ಹ್ಞೂ, ಬಂದಾಗಲೆಲ್ಲ ನನಗೆ ಈ ಥರ ರೀಲ್ಸ್ ಮಾಡು ಪಾಲ್ಸ್ ಮಾಡು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ಲು ರೀಲ್ಸ್ ಮಾಡೋಕ್ಕೆ. ನಮ್ಮದೇ ತಿನ್ನಕ್ಕೂ ಬಿಡಲ್ಲ ಗೈಸ್.
ನೀವ್ ಅದ್ಯಾವ್ದೋ ಮಂತಂದವ್ರು ಅಂದ್ರಲ್ಲ, ಯಾವ್ದದು?
ವತನ್ದಾರ್ ಮಂಥನ.
ಅಲ್ಲ, ಬಕಾಸುರ ವಂಶದವ್ರು ನೀವು.
What your problem? Reels. Reels is your problem. ಕೂಚಮ್ಮ ಕೂಚ ಬಂಗಾರಿ ತಿನ್ನೋ, ಕೂಚಮ್ಮ ಕೂಚಮ್ಮ, ಇಲ್ಲಿ ಕೂಚಮ್ಮ. ಎತ್ಕೊಂತೀನಿ. ಚೆನ್ನಾಗೈತಾ? ಚೆನ್ನಾಗಾಯ್ತಾ? ಹ್ಞೂ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಹ್ಞೂ.
ನಿಮ್ಗೊಂದು ಹೇಳ, ಈ ಫಸ್ಟ್ ಲವ್, ಸೆಕೆಂಡ್ ಲವ್ ಇದೆಲ್ಲ ನನಗೆ ಗೊತ್ತಿಲ್ಲ, ಆದ್ರೆ.
ಆಡ್ಕೊಂತ ಇದೆಯವ್ರನ್ನ. ಈ ನನ್ನ ಮಗ ಅಲ್ಲಿ ಮೆಟ್ಲು ಹತ್ಕೊಂಡು, ಹಾಂ, ಹೆಂಗೆ ಬಂದ ನೋಡಿ. ಏನ ಮೆಟ್ಲು ಹತ್ಕೊಂಡ್ ಬಂದ ನೀನು? ಮೆಟ್ಲು ಹತ್ಬಾರ್ದು, ಮೆಟ್ಲು ಹತ್ಬಾರ್ದು. ಅಲ್ಲೇ ಕುಚ್ಕೊಂಡು ಚಂದಮಾಮ ನೋಡಿ, ಇಲ್ಲಿಂದ ಚಂದಮಾಮ ಡೈರೆಕ್ಟಾಗಿ ಕಾಣಿಸ್ತಾನೆ ಅಂದ್ಬಿಟ್ಟು. ಚಂದಮಾಮ, ಚಂದಮಾಮ ಒಬ್ಬನೇ ಬಂದು ಕುತ್ಕೊಬಿಟ್ಟವನೇ ಗೈಸ್ ಇವನಿಲ್ಲಿ. ಒಬ್ಬನೇ ಕೂತಿದ್ಯಾ ನೋಡಿ. ಇವಾಗ ತಾನೇ ಕ್ಲೀನಾಗಿ ತಲೆ ಬಾಸ್ತೆ. ಹ್ಞೂ, ಏನಿದು ಏನಿದು ಇಷ್ಟು ಬೇಗ ಹಿಂಗೆ ಮಾಡ್ಕೊಂಡಿದ್ದಿಲ್ಲ? ಸಾರಿ, ತಪ್ಪು ತಾನೇ? ಕುತ್ಕೊಳ್ಳ. ಗೈಸ್, ಭೂಮಿ ಬಂದು ಅಪ್ಪು ಫ್ರೆಂಡ್. ಹಾಯ್ ತಾತ. ಏಯ್ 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 ಏಯ್.
ಅಪ್ಪು ನಿನ್ ಫ್ರೆಂಡಾ? ಮಾತಾಡ್ಸು ನಿನ್ ಫ್ರೆಂಡ, ಮಾತಾಡ್ಸು. ಏಯ್ ಆಂಟಿ, ಆಂಟಿ ಬೋಲ್, ನಿನ್ ಫ್ರೆಂಡ ಮಾತಾಡ್ಸು. ದೀದಿ ಬೋಲ್, ದೀದಿ ಆಂಟಿಗೆ.
ಭೂಮಿ, ಭೂಮಿ, ಈ ಹುಡುಗಿ ಹೆಸರು ಕೇಳ್ದಾಗ್ಲೆಲ್ಲ ನಂಗೆ ಆ ಡುಮ್ಮಿ ನಾಯಿ ನೆನಪೈತಾಳೆ.
ಓ ಮಾ, ये क्या भी नहीं करता माँ.
ನಂಗೆ ಹುಡುಗಿ ಯಾಕೆ ಇಷ್ಟ ಗೊತ್ತಮ್ಮ? ಈ ಪಾಪು ಭೂಮಿ ಅಂತ ಐತಲ್ಲ ಹೆಸರು, ಅದಕ್ಕೆ.
ನೋಡು ನೋಡು, ನನ್ ಮಗ
ಅಯ್ಯೋ, ಹೊಡಿತವನೆ ಅಪ್ಪು, ಹೊಡಿತವನೆ. ಭೂಮಿ ಹೊಡಿ ಹೊಡಿ ಅಂತ ಅಂದ್ಲು ಅಪ್ಪುಗೆ. ಅದಕ್ಕೆ ಲೈಕ್ ಹಾಗೆ ಲೈಕ್ ಅಪ್ಪುನ ಮುಟ್ಟಕ್ಕೆ ಬಿಡಲ್ಲ ಭೂಮಿಗೆ. ಅದಕ್ಕೇನೆ ಭೂಮಿ ಹೊಡಿ ಹೊಡಿ ಅಂತ ಹೇಳ್ತಾವಳೆ. ಭೂಮಿಗೆ ಕನ್ನಡ ಬರಲ್ಲ, ಅವ್ರು ಹಿಂದಿ.
ಏ ಶಿಷ್ಯ, ಏನ್ ಮಾಡ್ತಾ ಇದೀಯಾ?
ಎಷ್ಟು ಚೆನ್ನಾಗಿ ಕರೀತಾರಲ್ಲ.
ನೋಡಿ, ನೀನು ಇದೆಯಾ? ಅಮ್ಮ ಅನ್ನೋದ್ರೆ ಅಪ್ಪ ಅಂತಾನೆ.
ಅಪ್ಪು ಅಮ್ಮ.
ರೈಸ್.
ಇಸ್ಕೊಮ್ಮ, thanks ಹೇಳು.
Thanks ಹೇಳು. ಹಾಂ, thanks ಹೇಳ್ಬಿಡು. Thanks ಹೇಳು ಆಂಟಿಗೆ. Thanks ಹೇಳು. ಬಿಡಪ್ಪ ಕೈಗೆ.
ನಂಗೆ ಕೊಡ. ಏ ನಂಗೆ ಕೊಡ, ಏ ನಂಗೆ ಕೊಡಲು.
ಮತ್ತೆ ಕೊಡ್ತೀಯಾ?
ಏಯ್ ಅಪ್ಪು ಕೊಡಲ್ವಮ್ಮ ನನಗೆ?
ಬೈ, ಇಲ್ಲಿ ಬಾ.
ನಾನು ಹೇಳ್ದೆ ತಾನೆ ಅಲ್ಲಿ ಚಾಕ್ಲೇಟ್ ಐತೆ ಕೊಡಮ್ಮ ಅಂತ.
ಕೇಕ್ ಕುಯ್ಸಿದ್ರೆ.
ರಮ್ಮ ನೋಡ್ರಿ ಹೆಂಗ್ ಕುಂತವಳೆ ಬೊಫೆಲೋ. ಏನ ಚಪ್ಪಲಿ ನೋಡಿದೀನಿ. ಲೈಕಾ ಲೈಕಾ ನಮ್ಮ ಬಾವ ಮಾತಾಡ್ಸಿಲ್ಲ ಅಂದ್ಬಿಟ್ಟು.
ಇವಳು ಕುಡಿಯೋದೇ ಇಲ್ಲ.
45,000 ರೂಪಾಯಿ ಕೊಡ್ಬೇಕಂತ. ಸೊ ಎಸ್ ಗೈಸ್, ಇವತ್ತು ಅಪ್ಪು ನಮ್ಮ ಮನೇಲಿ ನಮ್ಮ ಜೊತೆಲೇ ಇರ್ತಾನೆ. ಅಕ್ಕ ನಮ್ಮ ಮನೇಲಿ ಬಿಟ್ಟು ಹೋಗಿದ್ದಾಳೆ, ಅಂದರೆ ಅವಳು ಅವ್ರ ಮನೆಗೆ ಹೋಗಿದ್ದಾಳೆ. ಅಪ್ಪು ಅವಳ ಬಿಟ್ಟು ಇರಲ್ಲ, ಸೊ ಅಭ್ಯಾಸ ಮಾಡ್ಕೊಳ್ಳಿ ಅಂತ. ಯಾಕಂದರೆ ಅವಳು ಕೆಲ್ಸಕ್ಕೆ ಹೋಗಬೇಕು ಅಂತ ಡಿಸೈಡ್ ಆಗೋಳೆ, ಅಂದರೆ ಪಾರ್ಲರ್ಗೆ ಕಲಿಯೋದಕ್ಕೆ ಅಂತ. ಸೊ ಅದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ ಅಂತ ನಮ್ಮ ಮನೇಲಿ ಬಿಟ್ಟು ಹೋಗೋಳೆ. ಆ್ಯಂಡ್ ಪಾಪ ಅಳ್ತಾ ಇದ್ದು, ನನಗೆ ಬೇಜಾರಾಗೋಯ್ತು. ಸ್ವಲ್ಪ ದಿನ ಅಭ್ಯಾಸ ಆದರೆ ಇಬ್ಬರು ಇರ್ತಾರೆ. ನೋಡ್ತೀನಿ ಇವತ್ತು ಎಷ್ಟು ಕಾಲ್ ಮೆಸೇಜ್ ಮಾಡ್ತಾಳೆ ಅಂತ. ಅದೇ ಅಳ್ತಾ ಇದ್ಲು ಪಾಪ, ಬೇಜಾರಾಗೋಯ್ತು. ಅಪ್ಪು ಲೈಕನ್ ಬಿಟ್ಟಿರಲ್ಲ, ಲೈಕ ಅಪ್ಪುನ ಬಿಟ್ಟು ಬರಲ್ಲ ಇರಲ್ಲ ಅಂದ್ಬಿಟ್ಟು ಇಬ್ಬರೂ ಇಲ್ಲೇ ಇದ್ದಾರೆ. ಈಗ ಅಪ್ಪುಗೆ ನಾನು ಹಾಲು ಕಾಯಿಸ್ತಾ ಇದ್ದೀನಿ. ಇದನ್ನು ತಂದಿದ್ದಾರೆ ಇವಾಗ, ಹೊಸ ತಂದು ಕೊಟ್ಟರು. ಇದರಲ್ಲಿ ಹಾಕಿ ಕಳ್ಳಿ ಕಳ್ಳಿ ಥರ ತಿಂತಾಳೆ ಅವಳು. ಹೊಡಿಯೋಣಮ್ಮ ಲೈಕ, ಹೊಡಿಯೋಣಮ್ಮ. ಹೊಡಿಯೋಣ.
ಕೊಟ್ಬಿಡು ಅವನ ಕೈಲೆ, ಹೊಡಿತಾನ ಅವನೇ.
ಬನ್ನಿ ನಮ್ಮ.
ಮೇಲೆ ಹಾ, ಗುಡ್ ಬಾಯ್.
ಮೇಲೆತ್ತುಮಾ. ಇನ್ನು ನಮ್ಮ ಅಕ್ಕ ಮತ್ತು ಬಾವ ಇಬ್ಬರೂ ಅವ್ರ ಮನೆಗೆ ಹೋದ್ಮೇಲೆ ಅಪ್ಪುನ ಮಿಸ್ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು ವೀಡಿಯೋ ಕಾಲ್ ಮಾಡಿದರು. ಸೊ ನಾನು ಅವ್ರಿಗೆ ತೋರಿಸ್ತಾ ಇದ್ದೆ, ಬಟ್ ಅವಳು ಯಾವತ್ತೂ ಬಿಟ್ಟಿರಲಿಲ್ಲ, ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ಲು.
ಏ, ಹುಳ್ಳಿಕಾಳು ಸಾರು ಮಾಡೋಣ, ಚಟ್ನಿ ಮಾಡೋಣ.
ಏನು ದೋಸೆಗ ಚಟ್ನಿ ಮಾಡಮ್ಮ.
ನೋಡಿ ಎಷ್ಟು ಜೋರ ಕಚ್ಚುದ್ಲು.
ಹೆಂಗ್ ಉರಿಸ್ಕೊತ ನೋಡ್ದ?
ಮಣಕ್ಕೆ.
ಸರಿ ಬಿಡು. ಗೈಸ್, ಇಲ್ಲಿಗೆ ಈ ವ್ಲಾಗ್ನ ಏನು ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, take care, bye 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 ಮಾಡು, ಬಾಯ್ ಮಾಡು.